ಬೇಕಾಬಿಟ್ಟಿ ಕೆಲಸ ಸರ್. ಸುಮ್ಮನೆ ಬರ್ತಾರೆ, ಮಾಡ್ತಾರೆ, ಹೋಗ್ತಾರೆ. ನಮ್ಮ ಹುಡುಗ್ರು ಹಂಗಲ್ಲ ಸರ್. ನೋಡಿ ಸರ್, ಕಿರಣ್ ಅಂತ ಬಂದು ಚಾಮರಾಜನಗರ ಹುಡುಗ ಸರ್. ಸರ್ ನೋಡ್ತಾ ಇರಿ ಹಂಗೆ ಲಿಂಕು ಯಾವ ರೀತಿ ಕುಂಡ್ರಸ್ತಾನೆ ಅಂತ ಸರ್. ನೋಡಿ ಹಂಗೆ ಹೆಂಗೆ ಸ್ಟಡಿ ಆಗ್ತಾ ಇದೆ ಅಂತ. ಇದು ಸರ್ ಕೆಲಸ ಅಂತ ಹೇಳಿದ್ರೆ ಬಂತಾರೆ, ಬರ್ತಾರೆ, ಮೆಸ್ ಎಳಿತಾರೆ, ಹೋಗ್ತಾರೆ. ಇದು ಅದಲ್ಲ ಸರ್ ಕೆಲಸ, ನೀಟಾಗಿ ಮಾಡಬೇಕು ಸರ್ ಕೆಲಸ ಅಂತ ಹೇಳಿದ್ರೆ. ಸರ್ ನೋಡಿ ಸರ್, ಕಲ್ಲು ಹೆಂಗಿದೆ ನೋಡಿ ಸರ್. ಕಲ್ಲು ಬಂದು ಸರ್ ಕೋಲಾರದಿಂದ ಸರ್ ನಾವು ಇಂಪೋರ್ಟ್ ಮಾಡ್ಕೊತೀವಿ ಕೋಲಾರದಿಂದ. ನಮ್ಮದೇ ಸ್ವಂತ ಕ್ವಾರೆ ಇದೆ, ಲಾರಿ ಇದೆ, ಸ್ವಂತ ತಂತಿ ಅಂಗಡಿ ಇದೆ, ಮೆಶ್ ಅಂಗಡಿ ಇದೆ, ಎಲ್ಲ ಪೂರ್ತಿ ನಮ್ಮದೇ ಸರ್. ತಲೆನೇ ಕೆಡ್ಸ್ಕೋಬೇಡಿ ಸರ್. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಸರ್, ಇಮಿಡಿಯೇಟಾಗಿ ಬರ್ತೀನಿ ಸರ್. ನಾವು ಆ ಕಂಪ್ನಿ ಈ ಕಂಪ್ನಿ ಅಂತಿಲ್ಲ ಸರ್. ನೀವು ಕೇಳಿದ ಕಂಪ್ನಿ ತಂತಿ ನಾನು ಹಾಕ್ಕೊಡ್ತೀನಿ ಸರ್. ನೀವು ಕೇಳಿದ ಕ್ವಾಲಿಟಿ ನಾನು ಹಾಕ್ಕೊಡ್ತೀನಿ. ನಾನು ಹಾಕಿದ್ದು ನೀವು ಹಾಕಬೇಡಿ ಸರ್. ನೀವು ಕೇಳಿದ್ದನ್ನು ನಾನು ಮಾಡ್ಕೊಡ್ತೀನಿ ಕೆಲಸ. ಕೆಲಸ ಅಂದರೆ ಕೆಲಸ ಸರ್. ಲೋಕಲೆಲ್ಲ ಹಾಕ್ಸ್ಕೊಳಕ್ಕೆ ಹೋಗಬೇಡಿ ಸರ್, ಫುಲ್ ಕ್ವಾಲಿಟಿದು ಹಾಕ್ಸಿ ಸರ್. ಯಾಕೆ ಸರ್ ಗಟ್ಟಿ ತಂತಿ ಬರಲ್ವಾ, ಗಟ್ಟಿ ಮೆಶ್ ಬರಲ್ವಾ? ಇದಕ್ಕಿಂತ ಕ್ವಾಲಿಟಿ, ಇದಕ್ಕಿಂತ ಇದು ಸರ್. ನಿಮ್ಮ ಜಮೀನು ಇದೆಯಾ, ನಿಮ್ಮ ತೋಟ ಇದೆಯಾ, ಫಸ್ಟು ಫೆನ್ಸಿಂಗ್ ಹಾಕ್ಸ್ಕೊಳ್ಳಿ ಸರ್. ನಾನು ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸರ್, CC camera ಇದೆ, ಮನೆ ಇದೆ, ದೇವಸ್ಥಾನ ಇದೆ ಸರ್. ಇಲ್ಲಿ ಇಷ್ಟೆಲ್ಲ ಇದ್ರೂ ಸರ್ ಡೈಲಿ ಬಂದು ಕುಡಿತಾರೆ, ಕಳ್ತನ ಮಾಡ್ತಾರೆ, ಮನೆಗೆಲ್ಲ ಇದು ಮಾಡ್ತಾರೆ ಸರ್. ಇಲ್ಲಿ ಅದು ಚಂದ್ರಶೇಖರ್ ಅಂತ ನಮಗೆ ಫೋನ್ ಮಾಡಿದ್ರು ಸರ್, ಈ ತೋಟದ ಓನರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಸರ್. ಇವಾಗ ನೋಡ್ತಾ ಇದ್ದೀರಿ ಸರ್ ನೀವು ಕಲ್ಲು ಎಷ್ಟು ಶಿಸ್ತಾಗಿದೆ ಅಂತ. ನಮ್ಮ ಕಲ್ಲು ಬಂದು ಸರ್ ಹಸಿ ಕಲ್ಲು ಸರ್, ದಿಮ್ಮಿಲಿ ಸಿಕ್ಸೋದು ಸರ್ ಕಲ್ಲು. ನಾವು ಸುಟ್ಟ ಕಲ್ಲು ಮಾತ್ರ ಯೂಸೇ ಮಾಡೋದಿಲ್ಲ ಸರ್. ಸುಟ್ಟ ಕಲ್ಲು ಏನಕ್ಕೆ ಯೂಸ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಬಿಸಿಲು ಒಡೆದೋಗುತ್ತೆ ಸರ್. ನಮ್ಮ ಕಲ್ಲು ಹೊಡೆಯಲ್ಲ ಸರ್. ನಾನು 10 ವರ್ಷ ಸರ್ವಿಸ್ ಕೊಟ್ಟಿರೋದು ಅದರಿಂದನೇ ಸರ್. ನಾನು ನಮ್ಮ ಕಲ್ಲು ಮೇಲೆ ನನಗೆ ಭರವಸೆ ಇದೆ ಸರ್. ಕಲ್ಲು ಸೈಜ್ ಬಂದು ಸರ್, ಕಲ್ಲು ಅಗಲ 6 ಇಂಚು, ದಪ್ಪ 4 ಇಂಚು ಸರ್. ಈ ಕಲ್ಲು ಬಂದು 7 ಅಡಿ ಕಲ್ಲು ಸರ್. 7 ಅಡಿ ಕಲ್ಲಿದೆ, 1.5 ಅಡಿ ಗುಂಡಿ ಒಳಗಡೆ ಹೋಗಿದೆ. ನೋಡ್ತಾ ಇರ್ಬೋದು, 5.5 ಅಡಿ ಮೇಲಿದೆ ಸರ್ ಕಲ್ಲು. ಈ ವರ್ಕ್ ಬಂದು ಸರ್ ಇದನ್ನು ಚೈನ್ ಲಿಂಕ್ ಮೆಶ್ ಅಂತ ಕರೀತಾರೆ. ಇದಕ್ಕೆ 5 ಅಡಿ ಮೆಸ್ ಹಾಕಿದ್ದೀವಿ, 3 ಲೈನ್ ಮುಳ್ತಂತಿ ಹಾಕಿದ್ದೀವಿ ಸರ್. ನಾವು ಬಂದು ಸರ್ ನೀವು ಯಾವ ರೀತಿ ಯಾವ ಮೆಟೀರಿಯಲ್ ಕೇಳ್ತೀರೋ ಆ ರೀತಿ ಮಾಡಿಕೊಡ್ತೀವಿ ಸರ್. ಇಡೀ ಕರ್ನಾಟಕದಲ್ಲೇ ಅತಿ ಕಡಿಮೆ ಬೆಲೆಗೆ ಮಾಡಿಕೊಡೋದು ಅಂತ ಹೇಳಿದ್ರೆ ಶ್ರೀಕೃಷ್ಣ ಫೆನ್ಸಿಂಗ್ ವರ್ಕು ಸರ್.
ಸರ್ ನಾವು ಆ ಕಂಪ್ನಿ ಈ ಕಂಪ್ನಿ ಅಂತಿಲ್ಲ ಸರ್, ನೀವು ಕೇಳಿದ ಕಂಪ್ನಿ ತಂತಿ ನಾನು ಹಾಕ್ಕೊಡ್ತೀನಿ ಸರ್. ನೀವು ಕೇಳಿದ ಕ್ವಾಲಿಟಿ ನಾನು ಹಾಕ್ಕೊಡ್ತೀನಿ. ನಾನು ಹಾಕಿದ್ದು ನೀವು ಹಾಕಬೇಡಿ ಸರ್. ನೀವು ಕೇಳಿದ್ದನ್ನು ನಾನು ಮಾಡ್ಕೊಡ್ತೀನಿ. ಕೆಲಸ ಅಂದರೆ ಕೆಲಸ ಸರ್. ಸರ್ ನಾನು ಕೆಲಸ ಮಾಡ್ತಾ ಇರೋದು ಇವಾಗ ಹೊಳೆ ನರಸೀಪುರ ಮಾರ್ಶೆಟ್ಟಹಳ್ಳಿ ಗ್ರಾಮದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಇವ್ರ ತಂದೆ ಬಂದು ಫ್ರೀಡಮ್ ಫೈಟ್ರು ಸರ್. ಇವ್ರ ಹೆಸರು ಬಂದು ಚಂದ್ರಶೇಖರ್ ಅಂತ. ಇವರು ಸಿವಿಲ್ ಇಂಜಿನಿಯರ್ ಸರ್. ದೊಡ್ಡ ದೊಡ್ಡ ಡ್ಯಾಮ್ಗಳೆಲ್ಲ ಕಟ್ತಾರೆ. ನನ್ನನ್ನೇ ಯಾಕೆ ಸರ್ ಕಾಂಟ್ಯಾಕ್ಟ್ ಮಾಡಬೇಕಾಗಿದ್ದು? ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಡ್ತೀನಿ ಸರ್ ನಾನು. ನೋಡಿ ಸರ್, 3 ಲೈನ್ ತಂತಿ ಎಳ್ದಿದ್ದೀನಿ, ಮೆಸ್ಸು ಎಳಿತಾ ಇದ್ದೀನಿ ಸರ್. ಸುಮ್ಮನೆ ಮೆಸ್ ಎಳೆದ್ಬಿಟ್ಟು ಹೋಗೋದಲ್ಲ ಸರ್, ತಂತಿ ಎಳಿಬೇಕು, ಲಾಕ್ ಹಾಕಬೇಕು, ಮೆಸ್ ಎಳಿಬೇಕು ಸರ್. ಇದು ಸರ್ ಕೆಲಸ ಸರ್. ಈ 3 ಲೈನ್ ಏನಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ ಸರ್, ಇವಾಗ ಇಲ್ಲಿ ತಂತಿ ಎಳ್ದಿದ್ದೀನಲ್ಲ, ಪ್ರತಿ ಜಾಗದಲ್ಲೂ ಉಕ್ಕು ಹೊಡಿಲೇಬೇಕು. ಆಮೇಲೆ ಈ ಮೆಸ್ಸು ಅಳ್ಳಾಡೋದಿಲ್ಲ ಸರ್. ಈ ತಂತಿ ಎಳೆಯೋದ್ರಿಂದ ಬಾರ್ಬೆಲ್ ಬಂದು ಲಾಕ್ ಆಗುತ್ತೆ. ಅದರಿಂದನೇ ಸರ್ ಬರೀ ತಂತಿ ಕಟ್ಟು ಎಳೆದ್ಬಿಟ್ರೂ ಕೆಲಸ ಮಾಡ್ಬೋದು. ಬರೀ ತಂತಿ ಕಟ್ಟಿ ಎಳೆದ್ಬಿಟ್ರೆ ತಂತಿ ಇದು ಮೆಸ್ ಬಂದು ಹಾರಾಡುತ್ತೆ ಸರ್. ಅದಕ್ಕೆ ಬಾರ್ಬೆಲ್ಲಿ ಲಾಕ್ ಆಗಲಿ ಅಂತಲೇ ಮೆಸ್ನ ನೀಟಾಗಿ ಹಾಕಿ ಕುಂಡ್ರಿಸ್ಬೇಕು ಅಂತಲೇ ಮುಳ್ತಂತಿ ಎಳೆಯೋದು ಸರ್ ನಾವು. ಸರ್ ನೋಡಿ ಸರ್, ಇದು ಬಂದು 5 ಅಡಿ ಮೆಸ್ಸು. ಇದಕ್ಕೆ 3 ಲೈನ್ ಮುಳ್ತಂತಿ ಸಾಕು ಸರ್. 6 ಅಡಿ ಮೆಸ್ ಬೇಕು ಅಂತ ಹೇಳಿದ್ರೆ 4 ಲೈನು ಸರ್. 7 ಅಡಿ ಮೆಸ್ ಬೇಕು ಅಂತ ಹೇಳಿದ್ರೆ 5 ಲೈನು ಸರ್. ಕಲ್ಲು ಬೇಕಾ ಸರ್? ಕಲ್ಲೂ 6 ಅಡಿಯಿಂದ ಹಿಡಿದು 9 ಅಡಿವರೆಗೂ ಕಲ್ಲು ಸಿಗುತ್ತೆ ಸರ್. ಮೆಸ್ಸು ಅಷ್ಟೇ ಸರ್. ನಮ್ಮ ಹತ್ರ 4 ಅಡಿಯಿಂದ ಹಿಡಿದು 9 ಅಡಿವರೆಗೂ ಮೆಸ್ಸು ಸಿಗುತ್ತೆ ಸರ್. ತಲೆನೇ ಕೆಡ್ಸ್ಕೊಂಬೇಡಿ, ಕಾಲ್ ಮಾಡಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಇಮ್ಮಿಡಿಯೇಟಾಗಿ ಬಂದು ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್ ಕಲ್ಲು ಬಂದು ಡಿಸ್ಟೆನ್ಸು ನೀವು ನೋಡ್ತಾ ಇರ್ಬೋದು, ಅತಿ ದೂರ ಇಲ್ಲ, 6 ಅಡಿ ಮಾತ್ರನೇ ನಾವು ಹಾಕೋದು. ಬೇರೆ ಓನರ್ಗಳು ಬಂದು ನಾವು 7 ಅಡಿಗೆ ಹಾಕಿ 8 ಅಡಿಗೆ ಹಾಕಿ ಅಂತ ಹೇಳಿದ್ರೆ ಹಾಕಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ನಮ್ಮದು 10 ವರ್ಷ ಸರ್ವಿಸ್ ಇದೆ ಸರ್. ಮತ್ತೆ ಮತ್ತೆ ಬಂದು ಮಾಡ್ಕೊಡೋದಕ್ಕಾಗೋದಿಲ್ಲ. ಅದರಿಂದ ಸರ್ ಪದೇ ಪದೇ ಬಂದು ಮಾಡ್ಕೊಡ್ಬಾರ್ದು ಅಂತಲೇ 6 ಅಡಿಗೆ ಒಂದು ಕಲ್ಲು ಹಾಕೋದು ಸರ್. 6 ಅಡಿಗೆ ಒಂದು ಕಲ್ಲು ಹಾಕಿದ್ರೆ ಸರ್ ಜೀವನ ಪೂರ್ತಿ ಕಲ್ಲು ಹಂಗೆ ನಿಂತಿರುತ್ತೆ ಸರ್, ಒಂದು ಸ್ವಲ್ಪನೂ ಅಳಗಾಡೋದಿಲ್ಲ. ಅದೇ ರೀತಿ ಸರ್ ನಮ್ಮದು ಕೆಲಸ ಸರ್. ನಾವು ಬರೀ ಮೆಸ್ ಕಲ್ಸನೆ ಅಂತಲ್ಲ ಸರ್, ನಮ್ಮದು ಬಂದು ಮುಳ್ತಂತಿನೂ ಇದೆ, ನಾಟೆಡ್ ಮೆಸ್ ಇದೆ, ಸೋಲಾರ್ ಇದೆ. ತುಂಬ ಫೆನ್ಸಿಂಗ್ ವರ್ಕಲ್ಲಿ ಎಲ್ಲ ಥರನೂ ಫೆನ್ಸಿಂಗ್ ನಾವು ಮಾಡ್ಕೊಡ್ತೀನಿ ಸರ್. ನಿಮ್ಗೆ ಯಾವ ರೀತಿ ಫೆನ್ಸಿಂಗ್ ಬೇಕೋ ಕೇಳಿ ಸರ್, ನಾನು ಬಂದು ನಿಂತು ಮಾಡಿಸ್ತೀನಿ ಸರ್ ಫೆನ್ಸಿಂಗ್ ವರ್ಕ್ನ. ಸರ್ ಬರ್ತಾರೆ, ಅಡ್ವಾನ್ಸ್ ಇಸ್ಕೊಂಡು ಹೋಗ್ತಾರೆ, ಕೆಲಸ ಮಾಡಿಸ್ತೀನಿ ಅಂತಾರೆ, ಬರೋದಿಲ್ಲ. ಅವೆಲ್ಲ ಕತೆಗಳೆಲ್ಲ ಇಲ್ಲ ಸರ್. ನಾ ಅಡ್ವಾನ್ಸ್ ಇಸ್ಕೊಂಡಾದ್ಮೇಲೆ ನಾನು ನಿಮ್ಮ ಜೊತೇಲಿ ನಿಂತ್ಕೊಂತೀನಿ ಸರ್, ನಿಮ್ಮ ಮನೇಲಿ ಇರ್ತೀನಿ ಸರ್, ನಿಮ್ಮ ಕೆಲಸ ಕಂಪ್ಲೀಟ್ ಮಾಡ್ಬಿಟ್ಟು ಹೋಗ್ತೀನಿ ಸರ್.